ಪ್ರಿಯ ವೀಕ್ಷಕರೇ, ಕೌತುಕ ಜಗತ್ತಿನ ಮತ್ತೊಂದು ವಿಡಿಯೋಗೆ ತಮ್ಗೆಲ್ರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇವತ್ತಿನ ಎಪಿಸೋಡ್ನಲ್ಲಿ Rahul gandhi ಕುರಿತಾಗಿನ ಕೌತುಕವಾದ ವಿಷಯವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಭಾರತೀಯ ರಾಜಕಾರಣದಲ್ಲಿ Rahul gandhi ಈಗ Social Media ದ ಹಾಟ್ ಕೇಕ್ ಆಗಿದ್ದಾರೆ. ಅವರ ಬಗ್ಗೆ ಏನು ಹೇಳಿದ್ರೂ ವೈರಲ್ ಆಗತ್ತೆ. ಖುದ್ದು ಅವರು ಹಾಕುವ ವಿಡಿಯೋಗಳು ಕೂಡ ರಾಜಕೀಯ ಆಕಾಂಕ್ಷಿಗಳ ಅಪೇಕ್ಷಿತ ಕಂಟೆಂಟ್ಗಳಾಗಿ ಪ್ರಚಾರ ಪಡೀತಾ ಇದೆ. Vote Chori ಯ ವಿಷಯದ ಬಳಿಕ ಅಂತೂ Rahul gandhi Modi ಮೀರಿ ಮುಂದೆ ಸಾಗ್ತಾ ಇದ್ದಾರೆ ಅನ್ನುವ ಮಟ್ಟಕ್ಕೆ ಬೆಳೆದಿದ್ದಾರೆ. Rahul gandhiಯ ಇತ್ತೀಚಿನ ವಿಡಿಯೋಗಳು ಸರಳ ಭಾಷೆ, ಡೇಟಾ ಆಧಾರಿತ ವಿವರಣೆ Social Media ದ ಮಾಹೋಲನ್ನ ಬದಲಿಸಿದೆ. ಪಪ್ಪು ಎಂದು ಪ್ರಚಾರ ಮಾಡಲಾಗ್ತಾ ಇದ್ದ Rahul gandhiಯ ಅಸಲಿ ಮುಖ ಮುಚ್ಚಿಡಲಾಗದೆ ಅವರ ವಿರೋಧಿಗಳು ಬಿಳಿಚಿಕೊಳ್ತಿರುವ ಈ ಸಮಯದಲ್ಲಿ Rahul gandhiಯವರ ಜೀವನ ಕಥೆಯನ್ನ ತಿಳಿಯುವ ಉತ್ಸುಕತೆಯು ಹೆಚ್ಚುತ್ತಾ ಇದೆ. ವೀಕ್ಷಕರೇ, ಅವರದೇ ರೋಚಕ ಸ್ಟೋರಿ ನಿಮ್ಮ ಮುಂದೆ ಇಡ್ತಿದ್ದೀನಿ ನೋಡಿ. ಸಾವಿರದ ಒಂಬೈನೂರ ಎಪ್ಪತ್ತರ ಜೂನ್ ಹತ್ತೊಂಬತ್ತರಂದು ದೆಹಲಿಯಲ್ಲಿ ಭಾರತದ ಅತ್ಯಂತ ಉನ್ನತ ರಾಜಕೀಯ ಕುಟುಂಬದಲ್ಲಿ ಜನಿಸಿದವರು Rahul gandhi. ಇವರ ತಂದೆ Rajiv Gandhi. ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಿಂದ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರವರೆಗೆ ಭಾರತದ ಪ್ರಧಾನಮಂತ್ರಿಯಾಗಿದ್ದವರು. Rahul gandhiಯ ಜನನದ ಸಮಯದಲ್ಲಿ ಅವರ ತಂದೆ ರಾಜಕೀಯವಾಗಿ ಹೆಚ್ಚು ಸಕ್ರಿಯರಾಗಿರಲಿಲ್ಲ. ಇವರ ಅಜ್ಜಿ Indira Gandhi ಸ್ವತಂತ್ರ ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿಯಾಗಿದ್ದರು. ಇಂತಹ ದೊಡ್ಡ ರಾಜಕೀಯ ಕುಟುಂಬದಲ್ಲಿ ಜನಿಸಿದ Rahul gandhiಯನ್ನ ಬಾಲ್ಯದಿಂದಲೇ ಸಾರ್ವಜನಿಕ ಕಣ್ಣುಗಳಿಂದ ದೂರ ಇಡಲಾಗಿತ್ತು. ಇವರ ಶಿಕ್ಷಣವು ದೆಹಲಿಯ ಸೇಂಟ್ ಕೊಲಂಬಸ್ ಶಾಲೆಯಿಂದ ಆರಂಭ ಆಯಿತು. ನಂತರ ಇವರನ್ನ ಉತ್ತರಾಖಂಡಕ್ಕೆ ಕಳುಹಿಸಲಾಯಿತು. ಅಲ್ಲಿ ದೂನ್ ಸ್ಕೂಲ್ನಲ್ಲಿ ಪ್ರವೇಶ ಪಡೆದರು. ಇದು ಗಂಡು ಮಕ್ಕಳಿಗಿರುವ ಒಂದು ಆಯ್ದ ವಿಶ್ವದರ್ಜೆಯ ಶಾಲೆಯಾಗಿದೆ. ಆಗಲೇ ಪ್ರಧಾನಮಂತ್ರಿಯಾಗಿದ್ದ ಇವರ ಅಜ್ಜಿ Indira Gandhiಯವರನ್ನ ಅವರ ಅಂಗರಕ್ಷಕರೇ ಯಾವುದೋ ಒಂದು ಕಾರಣಕ್ಕೆ ಹತ್ಯೆ ಮಾಡಿದ್ರು. ಈ ಕಾರಣದಿಂದ ರಾಹುಲ್ ಮತ್ತು ಇವರ ಸಹೋದರರಿಗೆ ಭದ್ರತಾ ಕಾರಣಗಳಿಂದ ಕೆಲಕಾಲ ಮನೆಯಲ್ಲೇ ಶಿಕ್ಷಣ ಪಡೆಯಬೇಕಾಯಿತು. ಕೆಲವು ಸಮಯದ ನಂತರ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ದೆಹಲಿಯ ವಿಶ್ವವಿದ್ಯಾಲಯದ ಸೇಂಟ್ ಸ್ಟೀಫನ್ ಕಾಲೇಜಿನಲ್ಲಿ ಸ್ನಾತಕೋತ್ತರ ಪದವಿಗೆ ಪ್ರವೇಶ ಪಡೆದರು. ಓದನ್ನ ಮುಂದುವರಿಸಲು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಕ್ಕೆ ತೆರಳಲು ನಿರ್ಧರಿಸಿದರು. ಅವರು ಅಮೆರಿಕಕ್ಕೆ ತೆರಳಿದ ಕೆಲವೇ ಸಮಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಇವರ ತಂದೆ Rajiv Gandhiಯನ್ನ ಎಲ್ ಟಿ ಟಿ ಇ ಉಗ್ರಗಾಮಿಗಳು ಹತ್ಯೆ ಮಾಡಿದರು. ಈ ಘಟನೆಯಿಂದ ಭದ್ರತಾ ಕಾರಣಗಳಿಂದ Rahul gandhi ಅಮೆರಿಕದ ಫ್ಲೋರಿಡಾದ ರಾಲಿನ್ಸ್ ಕಾಲೇಜಿಗೆ ಸ್ಥಳಾಂತರಿಸಲಾಯಿತು. ಅಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಸ್ನಾತಕ ಪದವಿ ಪಡೆದರು. ನಂತರ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದ ಟ್ರಿನಿಟಿ ಕಾಲೇಜಿನಲ್ಲಿ ಎಂಫಿಲ್ ಪದವಿ ಪೂರ್ಣಗೊಳಿಸಿದರು.
ಒಂದು ಆಸಕ್ತಿದಾಯಕ ಸಂಗತಿ ಅಂದರೆ, ಭದ್ರತಾ ಕಾರಣಗಳಿಂದ ರಾಹುಲ್ ಗಾಂಧಿಯವರು ವಿಶ್ವವಿದ್ಯಾಲಯದಲ್ಲಿ ರಾಹುಲ್ ಗಾಂಧಿಯಾಗಿರಲಿಲ್ಲ. ಅವರು ರಾಹುಲ್ ವಿಂಚಿ ಎಂಬ ಹೆಸರಿನಲ್ಲಿ ಓದಿದರು. ಈ ವಿಷಯವು ವಿಶ್ವವಿದ್ಯಾಲಯದ ದಾಖಲೆಗಳನ್ನು ಪರಿಶೀಲಿಸಿದಾಗ ತಿಳಿದು ಬರುತ್ತೆ. ಅನಂತರ Rahul gandhi ಅಮೆರಿಕದಲ್ಲಿಯೇ ತಮ್ಮ ವೃತ್ತಿ ಜೀವನ ಆರಂಭಿಸಿದರು. ಕೆಲವು ಕಾಲ ಕೆಲಸ ಮಾಡಿದ ನಂತರ ಎರಡು ಸಾವಿರದ ನಾಲ್ಕರಲ್ಲಿ ಭಾರತಕ್ಕೆ ಮರಳಲು ನಿರ್ಧರಿಸಿದರು. ಭಾರತಕ್ಕೆ ಮರಳಿದ ನಂತರ ತಮ್ಮದೇ ಆದ ತಂತ್ರಜ್ಞಾನ ಸಲಹಾ ಕಂಪನಿಯನ್ನ ಆರಂಭಿಸಿದರು ಮತ್ತು ರಾಜಕೀಯಕ್ಕೆ ಪ್ರವೇಶಿಸಲು ನಿರ್ಧರಿಸಿದರು. ಎರಡು ಸಾವಿರದ ನಾಲ್ಕರಲ್ಲಿ ಅಮೇಠಿ ಲೋಕಸಭಾ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧಿಸಿ ಮತಗಳ ಅಂತರದಿಂದ ಗೆಲುವು ಸಾಧಿಸಿದರು. ಎರಡು ಸಾವಿರದ ಏಳರ ಸೆಪ್ಟೆಂಬರ್ ಇಪ್ಪತ್ತ ನಾಲ್ಕರಂದು ಅವರನ್ನ ಆಲ್ ಇಂಡಿಯಾ Congress ಕಮಿಟಿಯ ಜನರಲ್ ಸೆಕ್ರೆಟರಿಯಾಗಿ ನೇಮಿಸಲಾಯಿತು. ಜೊತೆಗೆ ಇಂಡಿಯನ್ ಯೂತ್ Congress ಮತ್ತು ಎನ್ಎಸ್ಯುಐಯ ಜವಾಬ್ದಾರಿಯನ್ನು ಅವರಿಗೆ ನೀಡಲಾಯಿತು. ಈ ಜವಾಬ್ದಾರಿಯನ್ನ ಸ್ವೀಕರಿಸಿದ ಅವರು Congress ಪಕ್ಷವನ್ನ ಯುವಕರೊಂದಿಗೆ ಸಂಪರ್ಕಿಸುವ ಕೆಲಸವನ್ನ ಮಾಡಿದರು. ಕೆಲವೇ ಸಮಯದಲ್ಲಿ ಹಿಂದಿನ ಹೋಲಿಕೆಗೆ ಹತ್ತು ಪಟ್ಟು ಹೆಚ್ಚು ಯುವಕರನ್ನ ಪಕ್ಷಕ್ಕೆ ಸೇರಿಸಿದರು. ಎರಡು ಸಾವಿರದ ಒಂಬತ್ತರ ಸಾರ್ವತ್ರಿಕ ಚುನಾವಣೆಯಲ್ಲಿ ಅವರು ಅಮೇಥಿ ಕ್ಷೇತ್ರವನ್ನ ಉಳಿಸಿಕೊಂಡರು ಮತ್ತು ಈ ಬಾರಿ ಮತಗಳ ಅಂತರವು ಮೂರು ಪಾಯಿಂಟ್ ಏಳು ಲಕ್ಷ ಆಗಿತ್ತು. ಆ ಚುನಾವಣೆಯಲ್ಲಿ Congress ಪಕ್ಷವು ಉತ್ತರ ಪ್ರದೇಶದ ಎಂಬತ್ತು ಕ್ಷೇತ್ರಗಳಲ್ಲಿ ಇಪ್ಪತ್ತ ಒಂದರಲ್ಲಿ ಗೆಲುವು ಸಾಧಿಸಿತು. ಇದರ ಶ್ರೇಯವು ರಾಹುಲ್ ಗಾಂಧಿಗೆ ಸಿಕ್ಕಿತು. ಆ ಚುನಾವಣೆಯಲ್ಲಿ Congress ಸರ್ಕಾರವನ್ನು ರಚಿಸಿತು. ಆದರೆ ಎರಡು ಸಾವಿರದ ಹದಿನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ Rahul gandhi ತಮ್ಮ ಅಮೇಥಿ ಕ್ಷೇತ್ರವನ್ನು ಉಳಿಸಿಕೊಂಡರು. ರಾಷ್ಟ್ರೀಯ ಮಟ್ಟದಲ್ಲಿ ಪಕ್ಷವನ್ನ ರಕ್ಷಿಸಲು ಸಾಧ್ಯ ಆಗಲಿಲ್ಲ. Congress ನ ದೊಡ್ಡ ಸೋಲಿಗೆ ರಾಹುಲ್ ಗಾಂಧಿಯವರು ತಮ್ಮನ್ನ ತಾವು ಜವಾಬ್ದಾರರೆಂದು ಭಾವಿಸಿದರು. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ Rahul gandhi ಪಕ್ಷವನ್ನ ಮುನ್ನಡೆಸಿದರು. ಪಕ್ಷವು ಅಧಿಕಾರಕ್ಕೆ ಬರಲಿಲ್ಲ. ಅವರು ಅಮೇಥಿ ಕ್ಷೇತ್ರವನ್ನ ಉಳಿಸಿಕೊಳ್ಳಲಾಗಿಲ್ಲ. ಈ ಕಾರ್ಯಕ್ಷಮತೆಯಿಂದ ಅತೃಪ್ತರಾದ ಅವರು ಪಕ್ಷದ ನಾಯಕತ್ವ ಸ್ಥಾನಕ್ಕೆ ರಾಜೀನಾಮೆ ನೀಡಿದರು. ಆದರೆ ರಾಹುಲ್ ಗಾಂಧಿಯವರು ಇಂದಿಗೂ ಭಾರತೀಯ ರಾಜಕೀಯ ವ್ಯವಸ್ಥೆಯಲ್ಲಿ ಸಕ್ರಿಯರಾಗಿದ್ದಾರೆ ಮತ್ತು ಪ್ರತಿ ವಿಷಯದಲ್ಲಿ ಸರ್ಕಾರವನ್ನ ಪ್ರಶ್ನಿಸುವ ಕೆಲಸವನ್ನ ಮಾಡ್ತಾರೆ. Rahul gandhi ರಾಜಕೀಯದಲ್ಲಿ ಮಾತ್ರ ಅಲ್ಲ, ಅವರ ಆಸಕ್ತಿಗಳ ಬಗ್ಗೆ ಮಾತನಾಡುವುದಾದರೆ ರಾಹುಲ್ ಗಾಂಧಿಯವರಿಗೆ ಓದುವಿಕೆ, ವಿಮಾನ ಚಾಲನೆ, ಚದುರಂಗ, ಈಜು, ಸೈಕ್ಲಿಂಗ್, ಓಟ, ಸ್ಕೂಬಾ ಡೈವಿಂಗ್ ಮತ್ತು ಕ್ರೀಡೆಗಳಲ್ಲಿ ಆಸಕ್ತಿ ಇದೆ. ಅವರು ಜಪಾನಿನ ಐಕಿಡೋ ಕರಾಟೆಯಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಜಪಾನ್ನಲ್ಲಿ ತರಬೇತಿ ಪಡೆದು ಬ್ಲ್ಯಾಕ್ ಬೆಲ್ಟ್ ಗಳಿಸಿದ್ದಾರೆ. ಜೊತೆಗೆ ಬ್ರೆಜಿಲಿಯನ್ ಜಿಯು ಜಿತ್ಸು ಮತ್ತು ಕತ್ತಿಯಾಟದಲ್ಲಿ ಪರಿಣತಿ ಹೊಂದಿದ್ದಾರೆ. ಎರಡು ಸಾವಿರದ ಹದಿನೇಳರಲ್ಲಿ ಪಿಎಚ್ಡಿ ಚೇಂಬರ್ಸ್ ಆಫ್ ಕಾಮರ್ಸ್ ಸಭೆಯಲ್ಲಿ ಬಾಕ್ಸರ್ ವಿಜೇಂದರ್ ಸಿಂಗ್ ಜೊತೆಗಿನ ಸಂಭಾಷಣೆಯಲ್ಲಿ ತಮ್ಮ ಕರಾಟೆ ಕೌಶಲವನ್ನು ಬಹಿರಂಗಪಡಿಸಿದರು. ಸ್ಕೂಬಾ ಡೈವಿಂಗ್ನಲ್ಲಿ ರಾಹುಲ್ ಫ್ಲೋರಿಡಾದಲ್ಲಿ ತರಬೇತಿ ಪಡೆದು ಡೈವ್ ಮಾಸ್ಟರ್ ಆಗಿ ತರಬೇತುದಾರರಾಗಿದ್ದರು. ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಕೇರಳದ ತಂಗಸೇರಿ ಬಂದರ್ನಲ್ಲಿ ಫಿಶಿಂಗ್ ಫ್ರೀಕ್ಸ್ ಯೂಟ್ಯೂಬ್ ಚಾನೆಲ್ನವರೊಂದಿಗೆ ಸಮುದ್ರದಲ್ಲಿ ಧುಮುಕಿದ ವಿಡಿಯೋ ವೈರಲ್ ಆಯಿತು.
ಮೀನುಗಾರರೊಂದಿಗೆ ಮೂವತ್ತೆಂಟು ಮೀಟರ್ ಆಳದವರೆಗೆ ಧುಮುಕುವ ಸಾಮರ್ಥ್ಯವನ್ನು ತೋರಿಸಿದರು. ಫ್ರೀ ಡೈವಿಂಗ್ನಲ್ಲಿ ಒಂದೇ ಉಸಿರಿನಲ್ಲಿ ದೀರ್ಘಕಾಲ ನೀರಿನಡಿ ಇರುವ ಕೌಶಲವನ್ನ ಎರಡು ಸಾವಿರದ ಇಪ್ಪತ್ತ ಮೂರರ ಕರ್ಲಿ ಟೇಲ್ ಸಂದರ್ಶನದಲ್ಲಿ ಹಂಚಿಕೊಂಡ್ರು. Pilot ಆಗಿ ರಾಹುಲ್ ತಮ್ಮ ತಂದೆ Rajiv Gandhi ಯಂತೆ ವಾಣಿಜ್ಯ ವಿಮಾನ ಚಾಲನೆ ತರಬೇತಿ ಪಡೆದಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ Rajiv Gandhi ಫೋಟೋ ಪ್ರದರ್ಶನದಲ್ಲಿ ಮುನ್ನೂರರಿಂದ ಮುನ್ನೂರೈವತ್ತು ಗಂಟೆಗಳ ಚಾಲನಾ ಅನುಭವವನ್ನು ಹಂಚಿಕೊಂಡ್ರು. ಎರಡು ಸಾವಿರದ ಇಪ್ಪತ್ತ ಒಂದರ ಕೇರಳ ಚುನಾವಣಾ ಪ್ರಚಾರದಲ್ಲಿ ಸಮುದ್ರದಲ್ಲಿ ಧುಮುಕಿ ಮೀನುಗಾರರ ಜೀವನವನ್ನು ಅರ್ಥ ಮಾಡಿಕೊಂಡಿದ್ದು ಸಾರ್ವಜನಿಕರ ಗಮನ ಸೆಳೆಯಿತು. ಈ ಕೌಶಲಗಳು ಅವರ ಶಿಸ್ತು, ಸಾಹಸಪ್ರಿಯತೆ ಮತ್ತು ಬಹುಮುಖಿತನವನ್ನ ಎತ್ತಿ ತೋರಿಸುತ್ತೆ. ಇದು ಭಾರತದಲ್ಲಿ ಯಾವ ರಾಜಕಾರಣಿಗೂ ಇಲ್ಲದಂತಹ ಹಲವು ಕೌಶಲಗಳನ್ನ Rahul gandhi ಹೊಂದಿದ್ದಾರೆ. ಸೊ ಫ್ರೆಂಡ್ಸ್, ಇದಿಷ್ಟು Rahul gandhi ಕುರಿತಾದ ಕೌತುಕ ವಿಚಾರವಾಗಿತ್ತು. ಮತ್ತಷ್ಟು ವಿಷಯದೊಂದಿಗೆ ಮುಂದಿನ ಎಪಿಸೋಡ್ನಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ನಿರುವ ಬೇರೆ ಬೇರೆ ಕೌತುಕದ ವಿಷಯವನ್ನ ನೋಡ್ಕೊಂಬನ್ನಿ. ಜೈ ಹಿಂದ್, ಜೈ ಕರ್ನಾಟಕ.